ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಅರಭಾವಿ ಕ್ಷೇತ್ರದ ಜನಪ್ರಿಯ ಶಾಸಕ balachandra jarkiholi ಮಹಾಮಾರಿ ರೋಗದಿಂದ ತತ್ತರಿಸುವ ಜನತೆಗೆ ಆಕ್ಸಿಜನ್ ಮತ್ತು ಬೆಡ್ ವ್ಯವಸ್ಥೆ ಮಾಡಿದ್ದು ನಿಜಕ್ಕೂ ಒಂದು ತುಂಬ ಸಂತೋಷದ ಸಂಗತಿ. ಯಾಕೆಂದರೆ ಈ ಮೂಡಲಗಿ ಮತ್ತು ಅರಭಾವಿ ಕ್ಷೇತ್ರದ ಜನತೆ ದಿಢೀರನೆ ಬೆಳಗಾವಿ ಅಂತ ಖಾಸಗಿ ಆಸ್ಪತ್ರೆಗೆ ಹೋದರೆ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಎಲ್ಲಿಂದ ತರಬೇಕು? ನನ್ನ ಜನ ತುಂಬ ಬಡವರು, ನನ್ನ ಕ್ಷೇತ್ರದ ಜನ ಬಿ ಪಿ ಎಲ್ ಕಾರ್ಡ್ ಹೋಲ್ಡವರು, ಭಾಳ ಅತಿ ಕೂಲಿಕಾರರಿದ್ದಾರೆ. ಅಂಥವರಿಗೆ ಆರೋಗ್ಯ ಸೌಲಭ್ಯ ಸರ್ಕಾರಿ ಆಗಲಿ ಉನ್ನತ ಖಾಸಗಿ ಆಸ್ಪತ್ರೆಯಲ್ಲಿಯೂ ಆಗೋದಿಲ್ಲ ಅಂತ ಸ್ವತಃ ತಾವು ಆಕ್ಸಿಜನ್ ಮತ್ತು ಬೆಡ್ ವ್ಯವಸ್ಥೆಗಳನ್ನು ಮಾಡಿ ಈಗ ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಆಸ್ಪತ್ರೆಗಳನ್ನ ಪ್ರಾರಂಭ ಮಾಡುವಗೋಸ್ಕರ ಸೂಕ್ತ ಸಲಹೆ ಸೂಚನೆ ಬೆಂಗಳೂರಿನಿಂದ ನೇರವಾಗಿ ಇಲ್ಲಿ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ. ಆಕ್ಸಿಜನ್ ಅಲ್ಲಿಂದ ಬಂದಿದೆ, ಈಗ ಬೆಡ್ಗಳು ಸಹಿತ ಎಲ್ಲ ತಯಾರಾಗ್ತಾ ಇದ್ದಾವೆ. ಯಾಕೆಂದರೆ ನಮ್ಮ ಭಾಗದ ಜನ ಎಲ್ಲೋ ಹೋಗಿ ತಮ್ಮ ಜೀವವನ್ನು ಹಾನಿ ಮಾಡ್ಕೋಬಾರ್ದು. ಇದಕ್ಕೆ ಸಾಮಾಜಿಕ ಅಂತರ ಮತ್ತು ಕೋವಿಡ್ ನಿಯಮಗಳನ್ನು ಪಾಲಿಸಿಕೊಂಡರೆ ಮಾತ್ರ ಇದರಿಂದ ನಾವು ವಿಮುಕ್ತಿ ಹೊಂದುತ್ತೆ. ಯಾಕಂದರೆ balachandra jarkiholi ಅನೇಕ ಸಾಮಾಜಿಕ ಚಟುವಟಿಕೆಯಲ್ಲಿ ತಮ್ಮ ಕ್ಷೇತ್ರಾದ್ಯಂತ ಅನೇಕ ಸಂಕಷ್ಟ ಮಾರಿಗಳಲ್ಲಿ ಅವರು ಆಹಾರದ ಕಿಟ್ಗಳನ್ನ ಪೂರೈಸಿ ಲಕ್ಷಾಂತರ ಕಿಟ್ಗಳನ್ನ ಮನೆ ಮನೆ ಹಿಡಿದು ಕೊಟ್ಟಿದ್ದು, ಅವೆಲ್ಲವನ್ನು ನೀವು ವಿಚಾರ ಮಾಡಿದರೆ ಇಂಥ ಶಾಸಕರು ಈಗ ಧಾವಿಸಿ ಬರ್ತಾರಂದರೆ ನಿಜಕ್ಕೂ ನಮಗೆ ಹೆಮ್ಮೆ. ಈ ಶಾಸಕನಂತೆ ಎಲ್ಲ ಶಾಸಕರು ತಮ್ಮ ತಮ್ಮ ಕ್ಷೇತ್ರವನ್ನು ಸಂಪೂರ್ಣವಾಗಿ ಒಂದು ಲಾಕ್ಡೌನ್ ಸಿಸ್ಟಮ್ ಮಾಡಿ ಅಲ್ಲೇ ಆಸ್ಪತ್ರೆ, ಅಲ್ಲೇ ಆರೋಗ್ಯ ಚಿಕಿತ್ಸೆ, ಅಲ್ಲೇ ಆಹಾರ ಧಾನ್ಯವನ್ನು ಪೂರೈಕೆ ಮಾಡುವಂಥ ವಿಧಾನ ಮಾಡಿದರೆ ಇಡೀ karnataka ರಾಜ್ಯಾದ್ಯಂತ ಈ ಕೊರೋನಾ ವಿಮುಕ್ತ ಆಗುತ್ತೆ. ಯಾಕೆಂದರೆ ಮಹಾರಾಷ್ಟ್ರದವರು ನಲವತ್ತು ದಿನ ಲಾಕ್ಡೌನ್ ಮಾಡಿ ಅದನ್ನು ವಿಮುಕ್ತಗೊಳಿಸಲಿಕ್ಕೆ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ karnataka ದಲ್ಲಿ ಕೇಸಸ್ಸು ತುಂಬ ಹೆಚ್ಚಾಗ್ತಾ ಇದೆ. ಅದಕ್ಕೆ ಶಾಸಕರೇ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಂಡು ತಮ್ಮ ತಮ್ಮ ಕ್ಷೇತ್ರದ ಜನ ಎಲ್ಲಿ ಹೊರಗಡೆ ಹೋಗಬೇಡಿ, ಇಲ್ಲೇ ಇರಿ, ಇಂಥದ್ದೆಲ್ಲ ಮಾಡಿದರೆ ಬಾಲಚಂದ್ರ ಜಾರಕಿಹೊಳಿಯ ಆದರ್ಶ, ಅವರು ಮಾಡಿದ ಪ್ರೇರಣೆ ಎಲ್ಲರೂ ಮಾಡ್ತೀರನ್ನೋ ನಂಬಿಕೆ ನಂಬರ್ ಒನ್ ಚಾನಲ್ಗಿದೆ. ಅವರ ಸಹಪಾಠಿಗಳು, ಅಲ್ಲಿಯ ಅಧಿಕಾರಿಗಳು, ಎನ್ ಎಸ್ ಎಫ್ ಕಾರ್ಯದರ್ಶಿಗಳು, ಅವರ ಆಪ್ತ ಸಹಾಯಕರು ಹಗಲಿರುಳು ಈ ಕೊರೋನಾ ಮಹಾಮಾರಿ ರೋಗದಿಂದ ವಿಮುಕ್ತಗೊಳಿಸಲಿಕ್ಕೆ ಜನತೆಯೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಸಹಾಯವಾಣಿ ಸಹಿತ ತೆಗೆದಿದ್ದಾರೆ, ಅಲ್ಲಿ ದೂರವಾಣಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಯಾರಿಗೂ ತೊಂದರೆ ಆದರೆ ನೇರವಾಗಿ ಅಲ್ಲಿ ನಾಗಪ್ಪ ಶೇಖರ್ಗಳಂತ ಅವರ ಆಪ್ತ ಸಹಾಯಕ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಪರಿಹಾರ ಸಿಗುತ್ತೆ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿಲ್ಲ ಅಂದರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.
ಬಂದಾನೋ ಬಂದಾನೋ ಸಾಹುಕಾರ, ಪ್ರೀತಿಲು ನೋವಲ್ಲೂ ಪಾಲುದಾರ.
ಬಂದಾನೋ ಬಂದಾನೋ ಸಾಹುಕಾರ, ಕನಸಲ್ಲೂ ಕೈ ಹಿಡಿಯೋ ಸೂತ್ರಧಾರ, ಎಲ್ಲ ಸಹಿಸಿ ನಗುವ ಜಾದುಗಾರ, ಮನಸ್ಸು ಮನಸ್ಸನ್ನ ಹೊಲಿಯೋ ಸೂಜಿದಾರ. ತಾಯಿ ತಂದೆಗೆ ಎರಗೋ ಸ್ನೇಹವೆಂದರೆ ಕರಗೋ, ಮಗುವ ಮನಸ್ಸಿನ ದೊರೆಯುವ. ರೆಪ್ಪೆಗೂನು ತಿಳಿಯದಂತೆ ಕಣ್ಣ ನೀರ ಒರೆಸುತ್ತಾನೆ ದೈವ ಮೆಚ್ಚುವ ಮಾನವ. ನಂಬಿದ ಜೀವಕ್ಕೆ ಧೈರ್ಯವ ತುಂಬುತ್ತ ಸಹನೆಯ ಲಾಂಛನ ಹೊಂದಿರೋ ಜೀವ, ನೀ ಗುಣವ ಹಂಚೋ ಸಾಹುಕಾರ, ನೀ ಹೃದಯ ಕಾಯೋ ಬೇಹುಗಾರ.